ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಾತಸ್ಮರಣೀಯ ಬಸವಾದಿ ಪ್ರಮಥರನ್ನ ಕರ್ತೃ ಹುಚ್ಚೇಶ್ವರನನ್ನ ಮನೋಮಂದಿರದಲ್ಲಿ ಸ್ಮರಿಸಿ ಎಪ್ಪತ್ತೊಂಬತ್ತನೇ ವರ್ಷದ ಸ್ವತಂತ್ರೋತ್ಸವದ ಈ ಶುಭ ಸಮಾರಂಭದ ವೇದಿಕೆ ಮೇಲಿರ್ತಕ್ಕಂಥ ಊರಿನ ಎಲ್ಲ ಸಮಸ್ತ ಹಿರಿಯರೇ, ತಾಯಂದಿರೇ, ಶರಣ ಬಂಧುಗಳೇ, ಈ ಶಾಲೆಯ ಹಾಗೂ ಎಲ್ಲ ಶಾಲೆಗಳ ಶಿಕ್ಷಕವೃಂದವೇ, ಆಡಳಿತ ವೃಂದವೇ, ಇಲ್ಲಿ ಭಾಗಿಗಳಾಗಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ತಮಗೆ ಕೂಡ ಶರಣ ಶರಣಾರ್ಥಿಗಳು. ನಾವೆಲ್ಲ ಇದೊಂದು ಹಬ್ಬ ಇದು. ನಾವು ಭಾರತೀಯರು ಪ್ರತಿ ತಿಂಗಳನ್ನು ಕೂಡ ಒಂದೊಂದು ಹಬ್ಬಗಳನ್ನು ಆಚರಣೆ ಮಾಡ್ತೇವೆ. ಯುಗಾದಿ, ಸಂಕ್ರಾಂತಿ, ದೀಪಾವಳಿ, ಗಣೇಶೋತ್ಸವ, ಹೀಗೆ ಹತ್ತು ಹಲವಾರು ಹಬ್ಬಗಳನ್ನ ನಾವೆಲ್ಲರೂ ಕೂಡ ಆಚರಣೆ ಮಾಡ್ತೇವೆ. ಅದರಲ್ಲಿ ಒಂದು ಮಹತ್ವವಾಗಿರ್ತಕ್ಕಂತಹದ್ದು ಬಹುಶಃ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು, ವಿದ್ಯಾರ್ಥಿಗಳು ಮತ್ತು ಎಲ್ಲ ಪಾಲಕರು ಮತ್ತು ಎಲ್ಲ ಯುವಕರು. ದೀಪಾವಳಿಯನ್ನ, ರಂಜಾನ್ ಹಬ್ಬ ಹಬ್ಬವನ್ನ, ಕ್ರಿಶ್ಚಿಯನ್ ಹಬ್ಬವನ್ನ ಅಥವಾ ಮತ್ತೊಂದು ಹಬ್ಬಗಳನ್ನ ಒಂದೊಂದು ಸಮಾಜದವರು ಒಂದೊಂದು ಇವರು ಆಚರಣೆ ಮಾಡಿದ್ರೆ, ಎಲ್ಲರೂ ಕೂಡ ಆಚರಣೆ ಮಾಡ್ತಕ್ಕಂಥ ಒಂದು ಹಬ್ಬ ಏನಾದ್ರೂ ಕೂಡ ಇದ್ರೆ ಈ ಹಬ್ಬಕ್ಕೆ ಜಾತಿ ಇಲ್ಲ, ಮತ ಇಲ್ಲ, ಬಡವ ಶ್ರೀಮಂತ ಅಂತಕ್ಕಂಥ ಭೇದ ಭಾವ ಇಲ್ಲ. ಎಲ್ಲರೂ ಕೂಡ ಎಲ್ಲಾ ಸಮಾಜದವರು ಪ್ರತಿಯೊಬ್ಬ ಮನುಷ್ಯನು ಆಚರಣೆ ಮಾಡ್ತಕ್ಕಂಥ ಹಬ್ಬ ಯಾವ್ದಾದ್ರೂ ಇದ್ರೆ ಅದು ಸ್ವತಂತ್ರೋತ್ಸವ ಹಬ್ಬ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಇದು ಪ್ರತಿಯೊಂದು ವ್ಯಕ್ತಿಯಲ್ಲಿ, ಪ್ರತಿಯೊಂದು ಊರಿನಲ್ಲಿ, ಪ್ರತಿಯೊಂದು ಮನೆ ಮನೆಗಳಲ್ಲೂ ಕೂಡ ಆಚರಣೆ ಮಾಡ್ತಕ್ಕಂಥದ್ದು. ಆದ್ರೆ ವಿಪರ್ಯಾಸ ಅನ್ನೋದು ಏನು ಅಂತಂದ್ರೆ, ಈ ಹಬ್ಬವನ್ನ ಕೇವಲ ಶಾಲೆಗಳಲ್ಲೋ ಒಂದು ಸಂಸ್ಥೆಗಳಲ್ಲಿ ಮಾತ್ರ ಆಚರಣೆ ಮಾಡ್ತೇವೆ. ನಾವು ವಿಪರ್ಯಾಸ ಅನ್ನೋ ಹಾಗೆ ಕೇವಲ ಬರೀ ಒಂದು ಸಾರಿ ಧ್ವಜಾರೋಹಣ ಮಾಡ್ಕೊಂಡು ಒಂದು ರಾಷ್ಟ್ರಗೀತೆಯನ್ನು ಹಾಡಿ ಹೋಗ್ತಕ್ಕಂಥ ವ್ಯವಸ್ಥೆ ಆಗ್ತಾ ಇದೆ. ಇದರ ಹಿನ್ನೆಲೆ ಎಪ್ಪತ್ತೊಂಬತ್ತು ವರ್ಷಗಳ ಹಿಂದೆ ಈ ಸ್ವತಂತ್ರವನ್ನ ತಂದು ಕೊಡಬೇಕಾಗಿತ್ತು ಅಂತಂದ್ರೆ ಇಲ್ಲಿ ತ್ಯಾಗ ಬಲಿದಾನಗಳಾಗಿರ್ತಕ್ಕಂಥದ್ದು. ಇವತ್ತು ನಾವು ಈ ಸಂದರ್ಭದಲ್ಲಿ ಈ ಕ್ಷಣದಲ್ಲಿ ಶಾಂತವಾಗಿ ಇದ್ದೇವೆ ಅಂತಂದ್ರೆ ಇದಕ್ಕೆ ಕಾರಣ ಅಂತಂದ್ರೆ ಅದು ಎಪ್ಪತ್ತೊಂಬತ್ತು ವರ್ಷಗಳ ಹಿಂದೆ ತ್ಯಾಗ ಬಲಿದಾನವೇ ಕಾರಣ ಅಂತಕ್ಕಂಥದ್ದು. ಅವರಿಗೆ ನಾವು ಎಷ್ಟು ಕೃತಜ್ಞತೆಗಳನ್ನು ಸಲ್ಲಿಸಿದ್ರು ಕೂಡ ಕಡಿಮೆನೆ.
ಅವರ ಎಲ್ಲರ ಬಲಿದಾನದ ಮೇಲೆ ನಾವಿಷ್ಟು ಸಂತೋಷವಾಗಿ ಇರ್ತಕ್ಕಂಥದ್ದು, ಸ್ವತಂತ್ರವಾಗಿ ಇರ್ತಕ್ಕಂಥ ಸಂದರ್ಭ ನಮಗೆ. ಬಹುಶಃ ತಮಗೆಲ್ಲರಿಗೂ ಕೂಡ ನಾವೆಲ್ಲ ಅವರನ್ನ ದೇವರ ಉಪಾಧಿಯಲ್ಲಿ ನಾವೆಲ್ಲರೂ ಕೂಡ ಅವರನ್ನ ಆರಾಧಿಸಬೇಕಾಗಿರ್ತಕ್ಕಂಥದ್ದು. ಅವರ ಕೊಟ್ಟಿರ್ತಕ್ಕಂಥ ಬಲಿದಾನದಿಂದ ಇವತ್ತಿನ ದಿವಸ ನಾವು ನೆಮ್ಮದಿಯಿಂದ ಇಲ್ಲಿ ಸೇರ್ತಕ್ಕಂಥದ್ದು, ನಾವಿಲ್ಲೆಲ್ಲರೂ ಕೂಡ ಕೂಡ್ತಕ್ಕಂಥದ್ದಾಗಿರ್ತಕ್ಕಂಥದ್ದು. ಬಹುಶಃ ತಮ್ಗೆಲ್ಲರೂ ಕೂಡ ತಿಳಿದಿರ್ಬೇಕು, ನಮ್ಮೆಲ್ಲ ಹೀರೋಗಳು ಅಂತ ಹೆಸರು ಹೇಳಿದ್ರೆ ನಾವು ಯಾರ್ಯಾರ್ದೋ ಚಲನಚಿತ್ರದ ಹೀರೋಗಳ ಹೆಸರುಗಳನ್ನ ಹೇಳ್ತೇವೆ. ವಿದ್ಯಾರ್ಥಿಗಳಾಗಿರ್ತಕ್ಕಂಥವ್ರು ಅರ್ಥ ಮಾಡ್ಕೋಬೇಕು. ನಿಮ್ಮ ಪಠ್ಯ ಪುಸ್ತಕಗಳಲ್ಲಿ ಇರ್ತದೆ ಕೆಲವೊಂದಿಷ್ಟು ಜನ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಅರ್ಥ ಮಾಡ್ಕೊಳ್ಬೇಕು. ಕೆಲವೊಂದಿಷ್ಟು ಜನ ಸ್ವತಂತ್ರ ಹೋರಾಟಗಾರರ ವಿಷಯಗಳನ್ನು ಕೊಟ್ಟಿರ್ತಾರೆ, ಆದ್ರೆ ಬಹಳ ನಾವು ಅದ್ರ ಬಗ್ಗೆ ಲಕ್ಷ್ಯ ಕೊಡೋದಿಲ್ಲ. ಕಾರಣ ಏನು ಅಂತಂದ್ರೆ ನಾವೆಲ್ಲ ಆ ರೀತಿಯಲ್ಲಿ ಬಂದಿರತಕ್ಕಂಥದ್ದಾಗಿರೋದ್ರಿಂದ ಇನ್ನು ಮೇಲೆ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು ಅವರ ಬಲಿದಾನ ಎಷ್ಟು ಮಹತ್ವವಾಗಿರ್ತಕ್ಕಂಥದ್ದು ಅನ್ನೋದು. ನಾವೆಲ್ಲ ಶಾಲೆಯಲ್ಲಿ ಇರ್ತಕ್ಕಂಥ ಮಕ್ಕಳು ಕೇವಲ ಇವ್ರಿಗೇನ್ ಗೊತ್ತಾಗತ್ತೆ, ಇವ್ರಿಗೇನ್ ಗೊತ್ತಾಗತ್ತೆ, ಇವ್ರಿಗೇನು ತಿಳಿಯುತ್ತೆ ಅಂತಕ್ಕಂಥ ಮಾತುಗಳನ್ನ ಹೇಳ್ಕೊಂಡು ಬಂದಿದ್ದೇವೆ. ಬಹುಶಃ ಈ ಬಲಿದಾನದ ಹಿಂದ್ಗಡೆ ಇರ್ತಕ್ಕಂಥ ಮಹತ್ವ, ಒಬ್ಬೇ ಒಬ್ಬ ಹೀರೋನ ಹೆಸರು ಹೇಳ್ತೀನಿ. ನಮ್ಮ ಹೀರೋ ಯಾರು ಅಂತಂದ್ರೆ ಸಿನಿಮಾ ನಟರು ನಮ್ಮ ಹೀರೋ ಆಗಬಾರ್ದು, ಸಿನಿಮಾ ನಟಿಯರು ನಮ್ಮ ಹೀರೋ ಆಗಬಾರ್ದು. ನಮಗೆ ನಿಜವಾಗಿರ್ತಕ್ಕಂಥ ಹೀರೋ ಯಾರು ಆಗ್ಬೇಕು ಅಂದ್ರೆ ಅದು ಭಗತ್ ಸಿಂಗ್ ನಮ್ಮ ಹೀರೋ ಆಗ್ಬೇಕು. ನಮ್ಮ ಹೀರೋ ಯಾರು ಆಗ್ಬೇಕು ಅಂದ್ರೆ ಸ್ವಾಮಿ ವಿವೇಕಾನಂದ ನಮ್ಮ ಹೀರೋ ಆಗ್ಬೇಕು. ನಮ್ಮ ಹೀರೋಯಿನ್ ಯಾರು ಆಗ್ಬೇಕು ಅಂತಂದ್ರೆ ಲಕ್ಷ್ಮೀಬಾಯಿ ಅವರು ಹೀರೋಯಿನ್ ಯಾರು ಆಗ್ಬೇಕು, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅವರು ನಮ್ಮ ಹೀರೋಯಿನಿ ಆಗ್ಬೇಕು. ಅವರೆಲ್ಲ ಈ ಸ್ವತಂತ್ರಕ್ಕೋಸ್ಕರ ಕೊಟ್ಟಿರ್ತಕ್ಕಂಥ ಈ ಸ್ವತಂತ್ರವನ್ನ ಪ್ರಪ್ರಥಮ ಬಾರಿಗೆ ತಂದು ಕೊಡ್ತಕ್ಕಂಥ ಪ್ರಯತ್ನ ಮಾಡಿರ್ತಕ್ಕಂಥದ್ದು, ಅದನ್ನ ಕಿಚ್ಚು ಹಚ್ಚಿರ್ತಕ್ಕಂಥದ್ದು ಯಾರು ಅಂದ್ರೆ ಗಣಮಗ ಅಲ್ಲ, ಬ್ರಿಟಿಷರನ್ನ ಹೊಡೆದೋಡಿಸ್ಬೇಕು ಅಂತಕ್ಕಂಥದ್ದು ಪ್ರಪ್ರಥಮ ಬಾರಿಗೆ ನಿಂತಿರ್ತಕ್ಕಂಥವ್ರು ನಮ್ಮ ಭಾರತದ ಹೆಮ್ಮೆಯ, ಅದು ಕರ್ನಾಟಕದ ಕಿತ್ತೂರು ರಾಣಿ ಚೆನ್ನಮ್ಮ ಕಂಕಣಬದ್ಧರಾಗಿ ನಿಂತ್ಕೊಳ್ತಾಳೆ. ಕಿತ್ತೂರು ರಾಣಿ ಚೆನ್ನಮ್ಮ. ಇವರೆಲ್ಲ ನಮ್ಮ ಹೀರೋಯಿನ್ಗಳು, ನಮ್ಮ ಹೀರೋಯಿನ್ಗಳು. ಅವರ ಆದರ್ಶಗಳು ಈ ದೇಶಕ್ಕೋಸ್ಕರ. ನಾನು ಮೊನ್ನೆ ಹೇಳಿದೆ, ಇದು ಕೇವಲ ನಮಗ ಮಾತೃಭೂಮಿ ಅಲ್ಲ, ಇದು ಮಾತೃಭೂಮಿ ನಮಗೆಲ್ಲರಿಗೂ ಕೂಡ. ಈ ಭೂಮಿಗೆ ಎಷ್ಟು ನಾವು ಅರ್ಪಿಸಿದ್ರು ಕೂಡ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಇವತ್ತಿನ ದಿವಸ ಕೆಲವೊಂದಿಷ್ಟು ಜನ ಯುವಕರು ಕೆಲವೊಂದಿಷ್ಟು ಜನ ಯುವಕರು ಬೇರೆ ಬೇರೆ ಯೋಚನೆಗಳನ್ನು ಮಾಡ್ತಾ ಇರ್ತಾರೆ. ನಮಗೇನ್ರಿ ಇಷ್ಟು ಕಲ್ತಿದೀವಿ, ನೌಕರಿ ಸಿಗ್ತಾ ಇಲ್ಲ ನಮಗೆ ಈ ದೇಶದೊಳಗ, ಸರ್ಕಾರದವರು ನಮ್ಗೆ ಸರಿಯಾಗಿರ್ತಕ್ಕಂಥ ನೌಕರಿ ಕೊಡ್ತಾ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತೀರಿ. ಅರ್ಥ ಮಾಡ್ಕೊಳ್ಬೇಕು. ಒಂದೇ ಒಂದು ಸಾರಿ ನೀವು ಕನ್ನಡಿ ಮುಂದೆ ನಿಂತ್ಕೊಂಡು ದೇಶವನ್ನ ಸ್ಮರಣೆ ಮಾಡಿಕೊಂಡು, ತಾವೆಲ್ಲರೂ ಕೂಡ ಬಹಳ ದೊಡ್ಡ ಪ್ರವಚನಕಾರರು, ಜೈನ ಸಮಾಜದಲ್ಲಿರ್ತಕ್ಕಂಥ ತರುಣ್ ಸಾಗರ್ ಮುನಿಯವರು ಒಂದು ಕಡೆ ಹೇಳ್ತಾರೆ, ಕನ್ನಡಿ ಮುಂದೆ ನಿಂತ್ಕೊಂಡು ಒಂದು ಸಾರಿ ಸೊಂಟದ ಮೇಲೆ ಕೈ ಇಟ್ಕೊಂಡು ನೀ ನಿಂತು ನೋಡಿದ್ರೆ ಸೇಮ್ ಭಾರತ ಕಂಡಂಗ ಆಗ್ತೀಯ ನೀನು. ಸ್ವಾಮಿ ವಿವೇಕಾನಂದರು ಚಿಕ್ಕವರಿದ್ದ ಸಂದರ್ಭದಲ್ಲಿ ಅವರ ತಂದೆ ಬಹಳ ದೊಡ್ಡ ದಾನಶೂರ ಕರ್ಣರಾಗಿರ್ತಕ್ಕಂಥವ್ರು. ಏನ್ ಯಾರು ಕೇಳ್ತಾರೆ ಅವನ್ನೆಲ್ಲವನ್ನೂ ಕೂಡ ಕೊಡ್ತಕ್ಕಂಥ ವ್ಯವಸ್ಥೆ ಇರ್ತಕ್ಕಂಥ. ಸುಮ್ಮನೆ ಕುತ್ಕೊಂಡು ನೋಡ್ತಿರ್ತಾನೆ ವಿವೇಕಾನಂದ. ನರೇಂದ್ರ ಅವಾಗ ವಿವೇಕಾನಂದ ಆಗಿರ್ಲಿಲ್ಲ, ನರೇಂದ್ರ. ತಂದೆಗೆ ಬಂದು ಕೇಳ್ತಾನಪ್ಪ, ಇಷ್ಟೆಲ್ಲ ನೀನು ಕೊಟ್ಕೋತ ಕೊಟ್ಕೋತ ಹೋದೆ ಅಂದ್ರೆ, ದಾನ ಕೊಟ್ಕೋತ ಅಂದ್ರೆ ನನಗೇನ್ ಬಿಡ್ತೀಯ ಅಂತ ಕೇಳ್ತಾನೆ, ನನಗೇನು ಉಳಿಸ್ತೀಯ ಅಂತ. ಅವಾಗ ಅವರ ತಂದೆ ದೊಡ್ಡ ವಕೀಲರು, ಅವ್ರ ತಂದೆ ನರೇಂದ್ರ ಅವ್ರ ತಂದೆ ಬಹಳ ದೊಡ್ಡ ವಕೀಲರು. ಅವರು ಕೇಳಿರ್ತಕ್ಕಂಥ ಸಂದರ್ಭದಲ್ಲಿ ವಿವೇಕಾನಂದ್ರ ಅಂದ್ರೆ ನರೇಂದ್ರನ ಕಿವಿಯನ್ನು ಹಿಡ್ಕೊಂಡು ಬಹಳ ದೊಡ್ಡದಾಗಿರ್ತಕ್ಕಂಥ ಒಂದು ಕನ್ನಡಿ ಮುಂದೆ ಹೋಗಿ ನಿಲ್ಲಿಸ್ತಾನೆ ಅವನು, ವಿವೇಕಾನಂದ ನಿಲ್ಲಿಸ್ತಾನೆ. ನರೇಂದ್ರ ಅಂದ್ರೆ ಗೊತ್ತಾಗುತ್ತೆ ಇಲ್ಲ ಅನ್ನೋ ಕಾರಣಕ್ಕೆ ನಾನು ವಿವೇಕಾನಂದ ಅಂತೇನೆ. ನರೇಂದ್ರನ ಹೋಗಿ ನಿಲ್ಲಿಸಿ ಕಿವಿ ಹಿಡಿದು ಕೊಟ್ಟು ಕನ್ನಡಿ ಮುಂದೆ ನಿಂದ್ರಿಸಿ ಹೇಳ್ತಾನೆ, ಇಷ್ಟು ದೊಡ್ಡ ದೇಹವನ್ನು ಕೊಟ್ಟಿದ್ದೇನೆ ನಿನಗೆ, ಇನ್ನೇನು ಕೊಡ್ಬೇಕು ನಾನು ಅಂತಕ್ಕಂಥ ಮಾತನ್ನು ಅವ್ರ ಅಪ್ಪ ಹೇಳ್ತಾನಂತ. ಅಂದ್ರೆ ಈ ದೇಹ ಇನ್ನೇನು ಕೊಡ್ಬೇಕಾಗಿಲ್ಲ, ಆಸ್ತಿ ಐಶ್ವರ್ಯ ಸಂಪತ್ತನ್ನು ಕೊಡ್ಬೇಕಾಗಿಲ್ಲ. ತಂದೆ ತಾಯಿಗಳು ನಮ್ಮನ್ನು ಸೃಷ್ಟಿ ಮಾಡಿರೋದೇ ಬಹಳ ದೊಡ್ಡದಾಗಿರ್ತಕ್ಕಂಥದ್ದು. ಬರೇ ಕೇವಲ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಒಂದು ರಾಮೇಶ್ವರದ ಒಂದು ಸಮುದ್ರದ ದಂಡೆಯಲ್ಲಿ ಒಂದು ಸಾರಿ ಕನಸನ್ನ ಕಂಡಿರ್ತಕ್ಕಂಥ ಬಹಳ ಪುಟ್ಟ ಹುಡುಗ, ಬಹುಶಃ ಇವತ್ತು ರಾಷ್ಟ್ರಪತಿಯಾಗಿ ನಮ್ಮನ್ನ ಕಂಡಿರ್ತಕ್ಕಂಥದ್ದು A P J Abdul Kalam ಅವರು. ಅಬ್ದುಲ್ ಕಲಾಂ ಅವರು ಗ್ರಾಮೀಣ ಪ್ರದೇಶದ ಪ್ರತಿಭೆ. ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಅವಾಗಲೇ ಹೇಳಿದೆ ನಾನು, ಭಗತ್ ಸಿಂಗ್ ಅವರ ಹೆಸರು ಹೇಳಿದೆ ನಾನು. ಕೇವಲ ಆರೇಳು ವರ್ಷದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಸ್ವತಂತ್ರದ ಕಿಚ್ಚನ್ನ ತನ್ನ ಮನಸ್ಸಿನಲ್ಲಿ ಹಚ್ಚಿಕೊಂಡಿರ್ತಕ್ಕಂಥವನು. ನಾವೆಲ್ಲ ಯೋಚನೆ ಮಾಡ್ತೀವಿ, ಸಣ್ಣವರದೀವಿ ನಾವು, ನಾವೇನ್ ಮಾಡಕ್ ಸಾಧ್ಯ ಆಗತ್ರಿ, ದೊಡ್ಡವ್ರಂತೀರಿ, ಇಷ್ಟೆಲ್ಲ ಬೆಳೆದಿದೀವಿ, ನಾವೇನ್ ಕೊಡಕ್ ಸಾಧ್ಯ ಆಗತ್ರಿ. ನಾವು ಅರ್ಥ ಮಾಡ್ಕೋಬೇಕು ಯುವಕರೇ, ತಾವೆಲ್ಲರೂ ಕೂಡ ಚಿಂತನೆ ಮಾಡ್ಬೇಕಾಗಿರ್ತಕ್ಕಂಥದ್ದು. ಈ ದೇಶ ನಮಗೇನ್ ಕೊಟ್ಟಿದೆ ಅನ್ನೋದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದಲ್ಲ, ಈ ದೇಶ ನಮಗೇನ್ ಕೊಟ್ಟದೆ ಅನ್ನೋದು ಬಹಳ ಮುಖ್ಯವಾಗಿರ್ತಕ್ಕಂಥಲ್ಲ. ದೇಶಕ್ಕೆ ನಾನೇನ್ ಕೊಡ್ಬೋದು ಅಥವಾ ನಾನೇನ್ ಕೊಟ್ಟಿದ್ದೀನಿ ಅಂತಕ್ಕಂಥದ್ದು ನೋಡ್ಕೊಳ್ತಕ್ಕಂಥದ್ದು ನಮ್ಮ ಆದ್ಯ ಕರ್ತವ್ಯವಾಗಿರ್ತಕ್ಕಂಥದ್ದು. ಸಣ್ಣ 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 ಯೋಜನೆಗಳಲ್ಲಿ, ಸಣ್ಣ ಸಣ್ಣ ವಿಚಾರಗಳಲ್ಲಿ ದೇಶವನ್ನ ಕಟ್ಟತಕ್ಕಂಥ ವ್ಯವಸ್ಥೆ ಆಗೋದು. ಯಾವುದೋ ಒಂದು ಸಣ್ಣ ವಸ್ತುವನ್ನ ನೀನು ತಯಾರು ಮಾಡಿದ್ರೆ ಅದರಿಂದ ದೇಶಕ್ಕೆ ಒಳ್ಳೇದಾಗ್ತಕ್ಕಂಥದ್ದು. ನಾವು ಆ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಮತ್ತು ಯುವಕರು ಬಹಳ ಬುದ್ಧಿವಂತರಾಗಿರ್ತಕ್ಕಂಥದ್ದು, ಅದಕ್ಕೆ ಸರಿಯಾಗಿರ್ತಕ್ಕಂಥ ವೇದಿಕೆ ಸಿಗದೆ ಇರ್ತಕ್ಕಂಥ ಕೂಡ ಕಾರಣ ಆಗಿರ್ತಕ್ಕಂಥದ್ದು. ಐದಾರು ವರ್ಷದಲ್ಲಿರ್ತಕ್ಕಂಥ ಭಗತ್ ಸಿಂಗು ಒಂದು ಸಾರಿ ಶಾಲೆಯನ್ನು ಬಿಟ್ಟು ಬರುವ ಕಾಲಕ್ಕೆ ಬಹಳ ನೋವಾಗುತ್ತೆ.